ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ಡಾಕ್ಟರ್ ಕೆಬಿ ಹೆಡ್ಗೇವಾರ್ ಅವರ ದೂರದೃಷ್ಟಿಯಿಂದ ಹುಟ್ಟಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂದು ಶತಮಾನವನ್ನ ಪೂರೈಸಿದೆ. ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎಂಬ ಧ್ಯೇಯದೊಂದಿಗೆ ಆರಂಭವಾದ ಈ ಪಯಣ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಲ್ಲ, ರಾಷ್ಟ್ರೀಯ ಚಾರಿತ್ರ್ಯ, ಆತ್ಮಜಾಗೃತಿ, ಸ್ವಾಭಿಮಾನ ಮತ್ತು ಏಕತೆಯ ಸಂಕಲ್ಪವಾಗಿತ್ತು. ಪ್ರತಿದಿನ ನಡೆಯುವ ಶಾಖೆಗಳಲ್ಲಿ ಶಿಸ್ತು, ಏಕತೆ, ಸಾಹಸ ಮತ್ತು ದೇಶಭಕ್ತಿ ಬೆಳೆಸುವ ಮೂಲಕ ಲಕ್ಷಾಂತರ ಸ್ವಯಂ ಸೇವಕರು ರಾಷ್ಟ್ರ ಸೇವೆಯಲ್ಲಿ ತೊಡಗಿದ್ದಾರೆ. ಇಂದು ಭಾರತದೆಲ್ಲೆಡೆ ಎಂಬತ್ಮೂರು ಸಾವಿರಕ್ಕೂ ಹೆಚ್ಚು ಶಾಖೆಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಒಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷಕ್ಕೂ ಹೆಚ್ಚು ಸೇವಾ ಯೋಜನೆಗಳ ಮೂಲಕ ಶಿಕ್ಷಣ, ಆರೋಗ್ಯ, ಪರಿಸರ, ಗ್ರಾಮಾಭಿವೃದ್ಧಿ, ಸಾಮಾಜಿಕ ಸಮರಸತೆ ಮತ್ತು ಮಹಿಳಾ ಶಕ್ತೀಕರಣಕ್ಕೆ ಪ್ರೇರಣೆ ನೀಡುತ್ತಿದೆ. ಸಂಘದ ಪ್ರೇರಣೆಯಿಂದ ಹುಟ್ಟಿದ ವಿದ್ಯಾಭಾರತಿ, ಎಬಿವಿಪಿ, ವಿಶ್ವ ಹಿಂದೂ ಪರಿಷತ್, ವಿಜ್ಞಾನ ಭಾರತಿಯಂತಹ ಮೂವತ್ತೆರಡಕ್ಕೂ ಹೆಚ್ಚು ಸಂಸ್ಥೆಗಳು ಸಮಾಜದ ಪ್ರತಿಯೊಂದು ವಲಯದಲ್ಲೂ ಸೇವೆ ಸಲ್ಲಿಸುತ್ತಿವೆ. ಸಂಘದ ಶತಮಾನೋತ್ಸವದ ಪಂಚ ಪರಿವರ್ತನೆಗಳು ಸಾಮಾಜಿಕ ಸಮರಸತೆ, ಪರಿಸರ ಸಂರಕ್ಷಣೆ, ಕುಟುಂಬ ಪ್ರಬೋಧನ, ಸ್ವಾವಲಂಬಿ ಜೀವನ ಮತ್ತು ನಾಗರಿಕ ಕರ್ತವ್ಯ ಬೋಧ ಇವುಗಳೇ ನವ ಭಾರತಕ್ಕೆ ಮಾರ್ಗದರ್ಶಿಯಾಗಿದೆ. ಸ್ವಾರ್ಥರಹಿತ ಸೇವಾಭಾವದಿಂದ ಕೇರಳ ಪ್ರವಾಹದಿಂದ ಗುಜರಾತ್ ಭೂಕಂಪದವರೆಗೆ ಪ್ರತಿಯೊಂದು ವಿಪತ್ತು ಸಂದರ್ಭದಲ್ಲೂ ಸ್ವಯಂ ಸೇವಕರು ನೆರವಾಗಿದ್ದಾರೆ ಮತ್ತು ಪ್ರತಿ ಸಮಯದಲ್ಲಿ ಬೆನ್ನೆಲುಬಾಗಿ ನಿಲ್ಲುತ್ತಿದ್ದಾರೆ. ಹಿಂದೂ ಸಮಾಜದ ಸಂಘಟನೆಯೇ ಭಾರತದ ಶಕ್ತಿ ಎಂದು ಗುರುತಿಸಿ ಭಗವಾ ಧ್ವಜವನ್ನ ಗುರುವಾಗಿ ಸ್ವೀಕರಿಸಿದ ಸಂಘ ಇಂದು ಭಾರತವನ್ನ ವಿಶ್ವಗುರು ಮಾಡುವ ದೀರ್ಘದೃಷ್ಟಿಯೊಂದಿಗೆ ಮುಂದುವರಿಯುತ್ತಿದೆ. ನೂರು ವರ್ಷಗಳ ಈ ಅಸಾಮಾನ್ಯ ಪಯಣ ಕೇವಲ ಇತಿಹಾಸವಲ್ಲ, ಮುಂದಿನ ನೂರು ವರ್ಷಗಳ ಸಂಕಲ್ಪ, ಸಾಮರ್ಥ್ಯ ಮತ್ತು ಸಮರ್ಪಣೆಗೆ ಸಾಕ್ಷಿಯಾಗಿದೆ. ಭಾರತ್ ಮಾತಾ ಕಿ ಜೈ.
नमस्ते सदा वत्सले मातृभूमे। नमस्ते सदा वत्सले मातृभूमे।